ನನಗೆ ನನ್ನ ಡೈರೆಕ್ಷನ್ ಟೀಮ್ ಇದೆಯಲ್ಲ, ಅದಕ್ಕೆ ಪೂರ್ತಿ ಸ್ಕ್ರಿಪ್ಟ್ ಗೊತ್ತಿರಬೇಕು.
ಗೊತ್ತಿರಬೇಕು.
ಮತ್ತು ಯಾವತ್ತು ಏನು ಮಾಡ್ತೀವಿ ಗೊತ್ತಿರಬೇಕು, ಮತ್ತು ನಾವು ಏನು ಮಾಡ್ಲಿಕ್ಕೆ ಹೊರಟಿದ್ದೀವಿ ಅನ್ನೋದ್ರ ಐಡಿಯಾ ಇರಬೇಕು.
ಕನ್ನಡ ಮಾತ್ರ ಒಂದು ಲ್ಯಾಂಗ್ವೇಜ್ ಅಂತ ನಾವು ಬೆಳೆದಿಲ್ಲ. ನಾವು ಕನ್ನಡದವರು, ತಮಿಳವರು ಫ್ರೆಂಡು, ಕನ್ನಡದವರು ಫ್ರೆಂಡು.
ನಮ್ದು ಯಾವಾಗಲೂ ಕಾದಂಬರಿ ಅಥವಾ ಸಾಹಿತ್ಯದಿಂದ ಆಧಾರಿತವಾಗಿರೋದು. ಆಕಸ್ಮಿಕ ಕೂಡ ಕಾದಂಬರಿಯಿಂದ ಆಗಿದ್ದು, ಆಮೇಲೆ ಜನ್ಮದ ಜೋಡಿ ಮಾಡಿದಾಗಲೂ ಅದು ಕಾದಂಬರಿಯಿಂದ ಆರಂಭವಾದದ್ದು. ಸೊ ಹೀಗಾಗಿ ಈ ಕಾದಂಬರಿ ಮತ್ತು ಸಾಹಿತ್ಯ ಓದ್ಕೊಂಡವರಿದ್ರಂತೂ ನನಗೆ ಭಾಳ ಸಲೀಸಾಗ್ತಾ ಇತ್ತು.
ಈ ಸಮುದ್ರದಲ್ಲಿ ಹತ್ತಾರು ಮೀನುಗಳಿರ್ತವೆ, ಇದೆಲ್ಲ ಇರ್ತವೆ, ಯಾರೋ ಮೇಲ್ ಬರ್ತಾರೆ, ಯಾರೋ ಕೆಳಗೆ ಬರ್ತಾರೆ. ಆ ಥರ ಎಲ್ಲರೂ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕಲೆಯನ್ನು ಎಂದೂ ಕೊಲೆ ಮಾಡಲ್ಲ.
ನಮಸ್ಕಾರ, ನಾಗಾಭರಣ ಆವರಣಕ್ಕೆ ಸ್ವಾಗತ. ಸಿನಿಮಾವರಣ ಈಗಾಗಲೇ ಆಕಸ್ಮಿಕದ ಜೊತೆಯಲ್ಲಿ ನಿಮ್ಮನ್ನು ತಲುಪಿದೆ. ಯಾವುದೇ ಒಂದು ಸಿನಿಮಾ ಕೇವಲ ಒಬ್ಬ ವ್ಯಕ್ತಿಯಿಂದ ಆಗೋದಿಲ್ಲ, ಅದೊಂದು ಸಂಘಟಿತ ಕಾರ್ಯ. ಆ ಸಂಘಟಿತ ಕಾರ್ಯದ ಹಿಂದೆ ಪ್ರತಿಯೊಬ್ಬರ ಪರಿಶ್ರಮ ಇರ್ತದೆ. ಜನುಮದ ಜೋಡಿಯಲ್ಲಿ ಆ ರೀತಿಯ ಒಂದು ಅದ್ಭುತವಾದ ಸಂಘಟಿತ ಪರಿಶ್ರಮವನ್ನು ಕಾಣ್ತೇವೆ. ಅದರಲ್ಲಿ ಬಹುಮುಖ್ಯವಾದಂಥ ಒಂದು ಅಂಗ ನಿರ್ದೇಶಕರ ತಂಡ. ಆ ನಿರ್ದೇಶಕರ ತಂಡದಲ್ಲಿದ್ದಂತಹ ಒಬ್ಬ ವ್ಯಕ್ತಿಯ ಜೊತೆಯಲ್ಲಿ ನಮ್ಮ ಸಂವಾದ ಇವತ್ತು. ಶಿಕ್ಷಣವನ್ನು, ಸಿನಿಮಾ ಶಿಕ್ಷಣವನ್ನು ಗಂಭೀರವಾಗಿ ಪರಿಗಣಿಸಿ ಶೈಕ್ಷಣಿಕವಾಗಿ ಸಿನಿಮಾವನ್ನು ಕಲಿತು ಅದರ ಮುಖಾಂತರ ತಮಿಳುನಾಡು ಹಾಗೂ ಕರ್ನಾಟಕದಲ್ಲಿ ನಿರಂತರವಾಗಿ ಕೆಲಸ ಮಾಡಿದ ಒಬ್ಬ ವ್ಯಕ್ತಿಯ ಜೊತೆ ನಾವು ಇಂದು ನಮ್ಮ ಸಂವಾದವನ್ನು ಪ್ರಾರಂಭಿಸೋಣ. ಸಿನಿಮಾ ಶಿಕ್ಷಣ ಎಷ್ಟು ಮುಖ್ಯ ಅನ್ನೋದು ನಿಮಗೂ ಕೂಡ ಅರ್ಥವಾಗಲಿ ಅನ್ನೋದು ಈ ವ್ಯಕ್ತಿಯ ವ್ಯಕ್ತಿತ್ವದಿಂದ ನಿಮಗೆ ಅನುಭವ ಆಗ್ತದೆ. ಅವರು ಬೇರೆ ಯಾರೂ ಅಲ್ಲ, ರಘುನಂದನ್. ನನ್ನ ಜೊತೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಜನ್ಮದ ಜೋಡಿಯಲ್ಲಿ ಕೆಲಸ ಮಾಡಿದವರು. ಆಕಸ್ಮಿಕಕ್ಕೆ ಫಸ್ಟ್ ಮಾಡಿದ್ದು, ಅದರ ನಂತರ ಜನ್ಮದ ಜೋಡಿ. ರಘು, ಸ್ವಾಗತ, ಸಿನಿಮಾ ಆವರಣಕ್ಕೆ ಸ್ವಾಗತ. ನಿಮ್ಮ ಪಯಣ, ಸಿನಿಮಾ ಪಯಣ ಹೇಗೆ ಪ್ರಾರಂಭ ಆಯಿತು?
ನಂದು PUC college, Poornaprajna college.
ನಮ್ಮ ಪ್ರಿನ್ಸಿಪಾಲು ಗೋಪಾಲಕೃಷ್ಣ ಅಡಿಗರು.
ವಾವ್.
ಬಟ್ ಆವಾಗ ಯಂಗ್ ಏಜಲ್ಲಿ ಪೂರ್ಣಪ್ರಜ್ಞ ಕಾಲೇಜು ನಾವು ತುಳುನಲ್ಲಿ ಪೊರ್ಲುದ ಪೊಣ್ಣುಲ್ನ ಕಾಲೇಜ್ ಅಂತ ಹೆಸರಿಟ್ಟಿದ್ವಿ.
ಏನಾಗಂದ್ರೆ?
ಪೊರ್ಲುದ ಪೊಣ್ಣುಲ್ನ ಕಾಲೇಜ್ ಅಂದರೆ ಸುಂದರವಾದ ಹುಡುಗಿಯರ ಕಾಲೇಜು.
ಓಹೋ ಓಹೋ.
ಆ ಥರ ಎಲ್ಲ ಇದು ಮಾಡ್ತಾಯಿದ್ದೆವು. ಅಲ್ಲಿ ಡ್ರಾಮಾ ಎಲ್ಲ ಸತ್ಯರಾಜೇಂದ್ರ ಆ ಥರ ಎಲ್ಲ ಡ್ರಾಮಾ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾನು ನಮ್ಮ ಪೇರೆಂಟ್ಸ್ ಮೈಸೂರಿಗೆ ಬಂದೆ. ಅಲ್ಲೊಂದು ಆ್ಯಡ್ ಬಂತು, South Indian Film Institute of ಇದು SIFC Institute of Film Course ಅಂತ ಹೇಳ್ಬಿಟ್ಟು ಚೆನ್ನೈಲಿ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ಅದಕ್ಕೆ ನಾನು ಆ್ಯಡ್ ಇದು ಫೋಟೋಸ್ ಎಲ್ಲ ಕಳಿಸ್ಬಿಟ್ಟು ನನಗೆ ಒಂದು 15 ದಿವಸದಲ್ಲಿ ಇಂಟರ್ವ್ಯೂ ಬಂತು.
ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರ್ of ಕಾಮರ್ಸ್ನ ಅವರು ಕಂಡಕ್ಟ್ ಮಾಡ್ತಾ ಇದ್ದಂಥ ಒಂದು ಶಿಕ್ಷಣ.
ಕಾಮರ್ಸ್ ಅಲ್ಲಿ ಶಿಕ್ಷಣ.
ಸಿನಿಮಾ ಶಿಕ್ಷಣ.
ಹೌದು, ಅಲ್ಲಿ ಇಂಟರ್ವ್ಯೂ ಬಂತು. ಆ ಇಂಟರ್ವ್ಯೂನಲ್ಲಿ
ಯಾರು ಇಂಟರ್ವ್ಯೂ ಮಾಡಿದ್ರು?
ಡೈರೆಕ್ಟರ್ ಪುಟ್ಟಣ್ಣ ಕಣಗಾಲ್.
ಓಹೋ, ಕಣಗಾಲ್ ಅವರು.
ಕನ್ನಡ ಇದಕ್ಕೆ ಡೈರೆಕ್ಟರ್ ಪುಟ್ಟಣ್ಣ ಕಣಗಾಲ್.
ಓ, ಹಾಗಾಗಿ ಸೌತ್ ಇಂಡಿಯನ್ ಅಂದರೆ ಕನ್ನಡ, ತಮಿಳು, ತೆಲುಗು, ಈ ನಾಲ್ಕು ಭಾಷೆಗಳಿಂದ
ತೆಲುಗು, ಮಲಯಾಳಂ. ಭಾಷೆಗಳು, ಸೌತ್ ಇಂಡಿಯನ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ನಾಲ್ಕು ಭಾಷೆಗಳು. ಅದರಲ್ಲಿ ನಮ್ಮ ಕನ್ನಡದಲ್ಲಿ ಶಿವಾಜಿರಾವ್ ಗಾಯಕ್ವಾಡ್, ವೇಣುಗೋಪಾಲ್ ಅವರು ಅಶೋಕ್ ಅಂತ, ಆಮೇಲೆ ನಾನು ರಘುನಂದನ್, ಆಮೇಲೆ ಚಂದ್ರಹಾಸು, ಆಮೇಲೆ ಅಮರ್ ಮುಲ್ಲಾ ಫ್ರಮ್ ಹುಬ್ಳಿ ಧಾರವಾಡ, ಆಮೇಲೆ ಹೇಮಾ ಚೌಧರಿ, ಸತೀಶು,
ರವೀಂದ್ರ.
ರವೀಂದ್ರನಾಥ್ ಫ್ರಮ್ ಶಿವಮೊಗ್ಗ, ಈ ಥರ. ಆಮೇಲೆ ಫಸ್ಟ್ ಬ್ಯಾಚ್ 1972.
ಫಸ್ಟ್ ಬ್ಯಾಚ್ ಹಾಗಾದ್ರೆ ಅದು. 72 first batch, South Indian Film Chamber of Commerce ಅವರು ಪ್ರಾರಂಭ ಮಾಡಿದ ಒಂದು ಸಿನಿಮಾ ಶಿಕ್ಷಣ.
ಶಿಕ್ಷಣ.
ಅದು ಎಷ್ಟು ವರ್ಷದ ಕೋರ್ಸು?
2 ವರ್ಷದ ಕೋರ್ಸು.
2 ವರ್ಷ ಸಿನಿಮಾ ಕಲಿತ್ರಿ ಹಾಗಾದ್ರೆ.
ಹೌದು, 2 ವರ್ಷ ಕಲಿತು.
ಸೊ ಅವರು ಕೂಡ ಸಿನಿಮಾ ನಟನೆಯನ್ನು ಕಲಿತರು.
ಹೌದು.
ನೀವು ಸಿನಿಮಾನ ಒಟ್ಟಾರೆ ಯಾರ್ಯಾರು ನಿಮಗೆ ಟೀಚ್ ಮಾಡ್ತಿದ್ದವರು?
ಅಲ್ಲಿ ಅಲ್ಲಿ ಟೀಚಿಂಗ್ ಮಾಡ್ತಾ ಇದ್ದಿದ್ದು ರಾಜಾ ರಾಮದಾಸ್ ಅಂತ ಬಿಟ್ಟು ತೆಲುಗು ಅವರು, ಫ್ರಮ್ ಹಾಲಿವುಡ್ ಸ್ಟಡಿ ಮಾಡಿ ಬಂದಂಥ ವ್ಯಕ್ತಿ, ಭಾಳ ಡಿಸಿಪ್ಲಿನ್ಡ್ ಪರ್ಸನು. ಆಮೇಲೆ ಉಷಾ ಅರಸು, ಗುಬ್ಬಿ ವೀರಣ್ಣವರ ಮಗ ಜಿ.ವಿ. ಶಿವಾನಂದ್.
ಶಿವಾನಂದ್.
ಶಿವಾನಂದ್, ಉಷಾ ಅರಸು, ಆಮೇಲೆ
ಇವರಿಬ್ರು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ಕಲ್ತು ಬಂದಿದ್ರು.
ಕಲ್ತು ಬಂದಿದ್ದು, ಹೌದು. ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಿಂದ ಕಲ್ತು ಬಂದು ಇದು ಮಾಡಿರೋದು. ಇದು ಪುಟ್ಟಣ್ಣವರ ಇಂಟರ್ವ್ಯೂ ಸ್ಟೈಲೇ ಬೇರೆ ಇತ್ತು. ಈಗ ನಾನು ಜುಬ್ಬ ಆಗೋದಕ್ಕೆ ಇವತ್ತು ಕೂಡ ಅದನ್ನು ಮರ್ತಿಲ್ಲ. ಅಲ್ಲಿ ಏನು ಕಾರಣ ಅಂದರೆ, ಶಿವಾಜಿರಾವ್ ಗಾಯಕ್ವಾಡ್ ಯಾವುದೋ ಒಂದು ಸ್ಕಿಟ್ ಮಾಡಿದ್ರು, ರವೀಂದ್ರನಾಥ್ ಯಾವುದೋ ಮಾಡಿದ್ರು, ಅಮರ್ ಮುಲ್ಲಾ ಯಾವುದೋ ಮಾಡಿದ್ರು, ಆಮೇಲೆ ಚಂದ್ರಹಾಸ್ ಯಾವುದೋ ಮಾಡಿದ್ರು. ನಾನು ಎಂಟ್ರಾದಾಗ ನಾನು ಉಡುಪಿಲಿ ನಮಗೆ ಹಿಂದಿ ರಾಜೇಶ್ ಖನ್ನಾ ಅಂದರೆ ನಮಗೆ ಇದು ಆ ಸಿನಿಮಾ ನೋಡೋದು, ಆ ಸ್ಟೈಲ್ ಮಾಡೋದು, ಅದೇ ಜಿಬ್ಬ ಹಾಕೋದು, ಅದೇ ಹೇರ್ ಸ್ಟೈಲ್ ಇತ್ತು ನನಗೆ. ಸ್ವಲ್ಪ ಹೈಟ್ ಸ್ವಲ್ಪ ಕಮ್ಮಿ ಇತ್ತು. ಬಟ್ ಅದೇ ಥರ ನಾನು ಎಂಟ್ರಾದೆ. ಎಂಟ್ರಾಗಿ ಪುಟ್ಟಣ್ಣವ್ರು ಕೇಳಿದ್ರು, ಏನು ರಾಜೇಶ್ ಖನ್ನಾ ಸ್ಟೈಲ್, ನೀವು ಎಲ್ಲಿಂದ, ನೀವು ಯಾರು, ಅದು ಆ ಸ್ಟೈಲಲ್ಲಿ ಬಂದಿದ್ದೀರಲ್ಲ.
ನೀವು ಆ್ಯಕ್ಟ್ ಮಾಡೋದು ಬೇಡ, ನೀವು ಆ್ಯಕ್ಟ್ ಮಾಡಬಾರ್ದು, ನೀವು 4 ಒಳ್ಳೆ ಡೈಲಾಗ್ ಹೇಳಿ ಸಾಕು. ನಾನೇನು ಏನೋ ಒಂದು ಸ್ಕಿಟ್ ಇದು ನಾನು ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೀನಿ ಸರ್, ನನಗೊಂದು 10 ನಿಮಿಷ ಟೈಮ್ ಕೊಡಿ ಸರ್, ಕನ್ನಡದಲ್ಲೇ ಮಾತಾಡಿದ್ರು ಅಲ್ಲಿ, ಒಂದು ಟೈಮ್ ಕೊಡಿ ಸರ್, ನಾನು ಇಲ್ಲೇ ಇಲ್ಲೇ ಕೂತ್ಕೋತೀನಿ, ನಾನು ಯಾವ ಡೈಲಾಗ್ ಹೇಳಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ಸರಿ ಓಕೆ ಸರಿ, ಆಮೇಲೆ ರೆಡಿಯಾ ಅಂದರು. ಈ ಕಲೆ ಅನ್ನೋದನ್ನು ನಾನು ಈ ಜನ್ಮದಲ್ಲಿ ನಾನು ಪ್ರಾರಂಭ ಮಾಡ್ತೀನಿ. ಈ ಸಮುದ್ರದಲ್ಲಿ ಹತ್ತಾರು ಮೀನುಗಳಿರ್ತವೆ, ಇದೆಲ್ಲ ಇರ್ತವೆ, ಯಾರೋ ಮೇಲೆ ಬರ್ತಾರೆ, ಯಾರೋ ಕೆಳಗೆ ಬರ್ತಾರೆ, ಆ ಥರ ಎಲ್ಲರೂ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕಲೆಯನ್ನು ಎಂದೂ ಕೊಲೆ ಮಾಡಲ್ಲ. ಆದರೆ ಇದಕ್ಕೋಸ್ಕರವಾಗಿ ನಾನು ಇನ್ನೊಂದು ಜನ್ಮದಲ್ಲಿ ಹುಡ್ತೀನಿ, ನಾನು ಎಂದೂ ಬಿಡಲ್ಲ ಅಂತ ಹೇಳಿದೆ. ಏಯ್ ಭಾಳ ಚೆನ್ನಾಗಿ ಹೇಳ್ತೀರಿ dialogue, excellent, super, very good, natural ಆಗಿ ಹೇಳಿದ್ದೀರಾ, ಓಕೆ ಅಂತ. ಈ ಥರ ಆಯಿತು. ಆಮೇಲೆ
ಸೊ ಅಲ್ಲಿ ಸೆಲೆಕ್ಟ್ ಆಯಿತು. ಅದಾದಮೇಲೆ 2 ವರ್ಷ ಅದನ್ನು ಕಲಿತ್ರಿ ನೀವು.
2 ವರ್ಷ.
ಆ 2 ವರ್ಷದಲ್ಲಿ ಸುಮ್ಮನೆ ಭಾಳ ಈಸಿಯಾಗಿ ಕಲ್ತ್ಬಿಟ್ರಾ? ಏನು ಕಷ್ಟ ಕಾರ್ಪಣ್ಯ ಇರಲಿಲ್ವೇ? ಯಾಕೆಂದರೆ ಶಿವಾಜಿಯವರು ಅಂದರೆ ಶಿವಾಜಿ ರಾವ್ ಗಾಯಕ್ವಾಡ್ ಅಂತ ಯಾರು ಹೇಳಿದ್ರಿ, ಮುಂದೆ ರಜನಿಕಾಂತ್ ಆದವರು.
ಹ್ಞೂ ಹಾಂ,
ಸೊ ಅವರು ಕೂಡ ಭಾಳ ಕಷ್ಟಪಟ್ಟರು ಅನ್ನೋದು ನಮಗೆ ಗೊತ್ತಿದ್ದ ವಿಷಯ.
ಬಟ್ ಎಲ್ಲರೂ ರಜನಿಕಾಂತ್ ಆಗಕ್ಕೆ ಸಾಧ್ಯ ಇಲ್ಲ.
ಸೊ ನೀವು ಜೊತೆಗಾರರು?
ಯಾಕೆಂತ ಹೇಳಿದ್ರೆ ಆ ಇನ್ಸ್ಟಿಟ್ಯೂಟ್ನಲ್ಲಿ ಒಂದು 36 ಜನರಲ್ಲಿ ಕೆಲವರು ಬಿಟ್ಟೋಗ್ಬಿಟ್ರು, ನಾವು ಅಟ್ಲೀಸ್ಟ್ ಒಂದು 8-10 ಜನ ಬಿಟ್ಟೋಗ್ಬಿಟ್ರು.
ಓಹೋ,
ಬಟ್ ನಾವು ಹೆಂಗೋ ಅದನ್ನು ಮುಗಿಸ್ಬೇಕು, ಸರ್ಟಿಫಿಕೇಟ್ ಇವತ್ತು ಕೂಡ ಸರ್ಟಿಫಿಕೇಟ್ ಇದೆ ನನ್ನ ಹತ್ರ, ನಾವು ಅದನ್ನು ಹೆಂಗೋ ಮುಗಿಸ್ಬೇಕು ಅನ್ನೋದು ಇದರಲ್ಲಿ ನಾವೆಲ್ಲ ಫ್ರೆಂಡ್ಸು ಜೊತೆಯಲ್ಲಿ ಕಷ್ಟಪಟ್ಟಿದ್ವಿ. ಫಾರ್ ಎಕ್ಸಾಂಪಲ್
ಏನೇನು, ಯಾವ ರೀತಿ ಕಷ್ಟ, ಏನು ಕೆಲಸ ಮಾಡ್ಕೊಂಡಿದ್ರಿ ಅಥವಾ ಹೇಗೆ?
ಕೆಲಸ ಅಂತ ಹೇಳಿದ್ರೆ ಇವಾಗ ನಮಗೆ ಅಲ್ಲಿ ಏನು ಮೆಡ್ರಾಸಿಗೆ ಹೋದಾಗ ನಾವು ಜಸ್ಟು ಉಡುಪಿ ಹೋಟೆಲು ಇದೆ ಈ ಥರ ಎಲ್ಲ ಐಡಿಯಾಸ್ ಇತ್ತು. ಸರಿ, ವುಡ್ಲ್ಯಾಂಡ್ಸ್ ಹೋಟ್ಲು ಅಂತ ಏನೋ ಒಂದು ಇದೆ, ಅಲ್ಲಿ ಹೋಗಿ ಕೇಳೋಣ ನಾವು, ಇಂಗ್ಲೀಷೆಲ್ಲ ಸ್ವಲ್ಪ ಬರ್ತಾಯಿತ್ತು, ಮೊದಲಿಂದ ಬರ್ತಾಯಿತ್ತು, ಹೋಗಿ ಕೇಳೋಣ ಅಂತ ಹೋಗಿ ಅಲ್ಲೇನೋ ಒಂದು ಯಾರನ್ನೆಲ್ಲ ಇನ್ಫ್ಲುಯೆನ್ಸ್ ಮಾಡಿಸಿ ಅಲ್ಲಿಯ ಕೃಷ್ಣರಾವ್ ಅವರು, ಓ ನನ್ನ 20 ವರ್ಷ ಹುಡುಗ ನೋಡಿದ್ರು, ಹಿಂಗೆ ನೋಡಿದ್ರು, ನೋಡ್ಬಿಟ್ಟು ಸರಿ ಸರಿ ಓಕೆ ಇನ್ಸ್ಟಿಟ್ಯೂಟ್ ಓದಬೇಕಾ, ಸರಿ ನೋಡೋಣ ನಾನು ಹೇಳ್ತೀನಿ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ನನಗೆ ಇಲ್ಲಿ ಕೆಲಸ ಸಿಕ್ತು. Night full work, day institute.
ಓ,
ಆ ಪಕ್ಕದಲ್ಲಿ ಶಿವಾಜಿರಾವೇ ಕೂತಿರೋರು. ಕೆಲವು ಸಲ ಅಲ್ಲಿ ಕ್ಲಾಸ್ ನಡೀತಾ ಇರುವಾಗ ಹಿಂಗೆ ಬಂದು ಅವರು ಆ ಹೋಟೆಲ್ ಹಿಂಗೆ ನಿಂತ್ರೆ ಏಯ್ ಅಂತ ಎಬ್ಸ್ಬಿಡೋರು ಅವರು. ಈ ಥರ ಎಲ್ಲ ನಡೀತಾ ಇತ್ತು.
ಏನು ಕೆಲಸ ರಾತ್ರಿ?
ರಾತ್ರಿಯಲ್ಲಿ ಫಸ್ಟು ಟೆಲಿಫೋನ್ ಇದರಲ್ಲಿ ವರ್ಕ್ ಮಾಡಿದೆ, ಎಕ್ಸ್ಟೆನ್ಷನಲ್ಲಿ ಅಲ್ಲಿ ವರ್ಕ್ ಮಾಡಿದೆ. ನೆಕ್ಸ್ಟು ರಿಸೆಪ್ಷನ್ಗೆ ನನ್ನ ಲ್ಯಾಂಗ್ವೇಜ್ ನೋಡಿಕೊಂಡು ರಿಸೆಪ್ಷನ್ ಹಾಕಿದ್ರು. 10:30ಗೆ ಹೋದರೆ ಬೆಳಗ್ಗೆ 5:30ವರೆಗೆ ನಾವು ಡ್ಯೂಟಿ ಮಾಡಬೇಕು. ಬಟ್ ಮಧ್ಯದಲ್ಲಿ ಒಂದು 2-3 ಅವರ್ಸು ರೆಸ್ಟ್ ತೆಗೋಬೋದು ಆಫ್ಟರ್ 2:30 ಮೇಲೆ. ಆ ಥರ ಅಲ್ಲಿ ವರ್ಕ್ ಮಾಡಿದೆ. ವರ್ಕ್ ಮಾಡಿ ಏನು ನಮ್ಮ ಫ್ರೆಂಡ್ಸಿಗೆ, ಯಾಕಂದರೆ ನನಗಲ್ಲಿ ಆ ಕಾಲದಲ್ಲೇ ನನಗೆ 750 ರೂಪಾಯಿ ಸಂಬಳ, ಇರೋದಕ್ಕೆ ಜಾಗ ಒಳ್ಳೆ ವುಡ್ಲ್ಯಾಂಡ್ಸ್ ಫಸ್ಟ್ ಕ್ಲಾಸು, ಏನು ಊಟ ಏನು ಬೇಕಾದ್ರೆ ತಿನ್ನಿ, ಒಂಥರ ನಾನು ರಾಜನಾಗ್ಬಿಟ್ಟೆ ಆವಾಗ, ಒಂಥರ ಖುಷಿಯಾಗ್ಬಿಟ್ಟು.
ಏನು ಬೇಕಾದ್ರೆ ತಿನ್ನಿ,
ಆಮೇಲೆ ನಮ್ಮ ಫ್ರೆಂಡ್ಸ್ ಕಷ್ಟ ಇದ್ದಾಗ ಬನ್ನಿ ನನ್ನ ಸಂಬಳದಲ್ಲಿ ಕಟ್ಟಾಗುತ್ತೆ ಬನ್ನಿ, ಅಲ್ಲಿ ಎಲೆ ಊಟ ಹಾಕೋರು. ಆ ಎಲೆಯಲ್ಲಿ ಇವರು ಹಂಗೆ ಕೈ ಹಾಕ್ಬಿಟ್ಟು ಊಟ ಮಾಡ್ತಾರೆ, ನಮಗೆ ಹಸಿವೆ ಸ್ಟಾರ್ಟ್ ಆಗೋಗ್ಬಿಡೋದು. ಆಮೇಲೆ ರಾತ್ರಿಲಿ ಆ ಸ್ಟೀಲು ಇದರಲ್ಲಿ ಎಲ್ಲ ರಿಸರ್ವ್ ಆಗಿರೋದು, ಆ ಊಟನ ಅವ್ರು ಬಂದಾಗ ಊಟ ಮಾಡ್ಕೊಂಡು ಹೋಗೋರು. ಈ ಥರ ಎಲ್ಲ ನಡೀತಾ ಇತ್ತು.
ಒಟ್ಟಿನಲ್ಲಿ ಆ ಕಷ್ಟದಲ್ಲಿ ಪ್ರಾರಂಭ ಆಯಿತು.
ಆಯಿತು.
ಸೊ ಎಲ್ಲೋ ಕೆಲಸ, ರಾತ್ರಿ ಕೆಲಸ ಮಾಡೋದು, ಬೆಳಗ್ಗೆ ಟ್ರೈನಿಂಗ್ ಮಾಡಿ ತೊಗೊಳ್ಳೋದು.
ಹೌದು.
ಸೊ ಶಿವಾಜಿಯವರವು ಕೂಡ ಆ ರೀತಿ ಎಲ್ಲ ಒಂದು ಯಾವುದೋ ಒಂದು ಸಣ್ಣ ಕೋಣೆಯಲ್ಲಿದ್ದು ನಿಮ್ಮ ಜೊತೆ ಇದ್ರು ಅನ್ನೋದು.
ಹಾಂ, ಹೌದು.
ಸೊ ಅವರು ಕೂಡ ಹೇಗೋ ಒಟ್ಟಿನಲ್ಲಿ ಇಬ್ಬರು 2 ವರ್ಷ ಅಲ್ಲಿ ಮುಗಿಸಿದ್ರಿ.
ಹೌದು.
ನಂತರ
ನಂತರ ಅಲ್ಲಿ ವಿಜಯ ನರಸಿಂಹ ಅಂತ ಬಟ್ ನಮ್ಮ ಪುಟ್ಟಣ್ಣವರ ಇದರಲ್ಲಿ ಎಲ್ಲ ಅವರು ಭಾಳಷ್ಟು ಹಾಡುಗಳೆಲ್ಲ ಬರೆದಿದ್ದಾರೆ. ಆ ಟೈಮಲ್ಲಿ ಇವ್ರದ್ದು ವಿರಹ ವಿರಹ ನೂತರ ಆ ಟೈಮಲ್ಲೇ ನಾವು ಬಂದಿದ್ದೊಂದು ಆ ಪಿಕ್ಚರ್ಗಳೆಲ್ಲ ಅಂತ ಕಾಣುತ್ತೆ ರೈಟ್ರು. ಅದು ನಮ್ಮ ತಮಿಳು ಬ್ಯಾಚಿನ ಸತೀಶ್ ಅಂತ ಹೇಳ್ಬಿಟ್ಟು, ಅವ್ರು ಕನ್ನಡದವರೇ, ಅವರು ತಮಿಳು ಬ್ಯಾಚಲ್ಲಿದ್ದರು. ಅವರು ನನ್ನನ್ನು ಇಂಟ್ರಡ್ಯೂಸ್ ಮಾಡಿದರು. ಯಾಕಂದರೆ ಸಿನಿಮಾದಲ್ಲಿ ಏನೋ ವರ್ಕ್ ಮಾಡಲಿ ಅನ್ನೋ ಥರ ಸತೀಶ್ ಅಂತ ನಮ್ಮ ಫ್ರೆಂಡು.
ಈ ಸತೀಶ್ ಆಮೇಲೆ ನಮ್ಮ ಆಕಸ್ಮಿಕದಲ್ಲಿ ಆ್ಯಕ್ಟ್ ಮಾಡಿದ್ನ?
ಸತೀಶ ಆಕಸ್ಮಿಕದಲ್ಲಿಲ್ಲ, ಕೆರಳಿ ಸಿಂಹದಲ್ಲಿ ಮಾಡಿದ್ದಾರೆ ಇನ್ಸ್ಪೆಕ್ಟರ್ ರೋಲು.
ಇನ್ಸ್ಪೆಕ್ಟರ್.
ಇದು ನನ್ನ ಮರ್ಡರ್ ಮಾಡ್ತಾರೆ, ನಾನು ಆ್ಯಕ್ಟ್ ಮಾಡಿದ್ದೀನಿ.
ಹಾಗಾದ್ರೆ ಅವನೇ ಅಲ್ವಾ ಈ ಇವರು ಕ್ಲಾರಾ ಅಣ್ಣ ಯಾರು?
ಹಾಂ, ಹೌದು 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 ಹೌದು.
ಆಕಸ್ಮಿಕದಲ್ಲಿ. ಅದೇ ಸತೀಶ್ ಅಲ್ವಾ?
ಸತೀಶ್ ಸತೀಶ್, ಹೌದು ಹೌದು.
ಹಾಂ, ಓಕೆ ಓಕೆ. ಆ ಸತೀಶ್ ನನ್ನ ಕ್ಲಾಸ್ಮೇಟ್ ಕೂಡ ಆಗಿದ್ದ.
ಹೌದಾ?
ಹಾಗಾಗಿ ಅವನು PUCನಲ್ಲಿ ನನ್ನ ಕ್ಲಾಸ್ಮೇಟ್ ಅವನು.
ಹಾಂ ಹಾಂ ಹಾಂ.
ಸೊ ಅವನು ಆಮೇಲೆ ತಮಿಳ್ನಾಡಲ್ಲೇ ಹೋಗಿ ಸೆಟ್ಲ್ ಆಯ್ದ ಅಲ್ಲೇ.
ಹೌದಾ? ಬಟ್ ಅವರು ತಮಿಳ್ನಾಡಲ್ಲಿ ಫೇಮಸ್.
ನಾನು ಅವನ್ನ ನೀವೇ ಆಕಸ್ಮಿಕದಲ್ಲಿ ಅವನ್ನ ಹಾಕ್ಬೋದು ಅಂದಾಗ ಬನ್ನಿ ತರಲಿ ಅಂತ ಹೇಳಿ ತರಿಸ್ದೆ.
ಹೌದು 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 ಹೌದು, ಸತೀಶ.
ಅವನ ಕ್ಲಾರಾ ಅಣ್ಣನಾಗಿ ಆ್ಯಕ್ಟ್ ಮಾಡಿದ.
ಹೌದು ಹೌದು, ಖಂಡಿತ ಹೌದು ಹೌದು.
ಕರೆಕ್ಟ್ ಕರೆಕ್ಟ್.
ಅವರೇ. ಅವರು ವಿಜಯ ನರಸಿಂಹ ಇದು ಮಾಡಿ ದೊರೆ ಅಂತ ಒಬ್ಬ ಡೈರೆಕ್ಟ್ರು, ತಮಿಳ್ ಡೈರೆಕ್ಟ್ರು, ನಾನು ದೊರೆ ಭಗವಾನ್, ತಮಿಳ್ ಡೈರೆಕ್ಟ್ರು ಪಸಿ ದೊರೆ, ಪಸಿ ಡೈರೆಕ್ಟ್ರು ದೊರೆ.
ಪಸಿ ಡೈರೆಕ್ಟರ್ ದೊರೆ. ಅದಕ್ಕೆ ಅವಾರ್ಡ್ ಬಂತ್ರಿ, ನ್ಯಾಷನಲ್ ಅವಾರ್ಡ್.
ನ್ಯಾಷನಲ್ ಅವಾರ್ಡ್ ಬಂತು. ಅದನ್ನು ಸ್ಲಮ್ಮಲ್ಲೇ ನಾವು ಶೂಟ್ ಮಾಡೋದು, ಸೆಟ್ ಗಿಟ್ಟಿಲ್ಲ ಅಲ್ಲಿ ಚೆನ್ನೈಲಿ, ಮೈಲಾಪುರ ಅಲ್ಲಿ ಇಲ್ಲಿ ಸ್ಲಮ್ಮೆಲ್ಲ ಸೆಲೆಕ್ಟ್ ಮಾಡಿ ಅಲ್ಲಿ ಶೂಟ್ ಮಾಡೋದು.
ಅದಕ್ಕೆ ವರ್ಕ್ ಮಾಡಿದ್ರ ನೀವು?
ಅದಕ್ಕೆ ವರ್ಕ್ ಮಾಡಿದೆ. ಅದು ಅದು ಏನು ಒಂದು 6.5 ಲಕ್ಷದಲ್ಲಿ 7 ಲಕ್ಷ ಸಿನಿಮಾನ ಫಿನಿಶ್ ಮಾಡಿದ್ವಿ ನಾವು.
ಹಾಗೆಲ್ಲ ಅಷ್ಟೇ ತಾನೆ?
ಅಷ್ಟೇ, ಅಷ್ಟು ಇದರಲ್ಲಿ ಫಿನಿಶ್ ಮಾಡಿದ್ವಿ. ಸರಿ ಆಯಿತು. ಅವರು ಆಮೇಲೆ ಪಸಿ ಮಾಡಿದ್ರು. ಪಸಿ ಆದಮೇಲೆ ಮರಿಯಾ my darling ಅಂತ ಬಿಟ್ಟು ಕಮಲ್ ಹಾಸನ್ದು, ವೀರೇಂದ್ರ ಸಿನ್ಹಾ ಅಂತ ಪ್ರೊಡ್ಯೂಸರು, ಕಮಲ್ ಹಾಸನ್ನು. ಆವಾಗ ಶಿವಾಜಿ ಕೂಡ ಯಾವುದೋ ಪಿಕ್ಚರು ಇದು ಮಾಡ್ತಾಯಿದ್ದರು. ಆ ಸಿನಿಮಾ ಮಾಡಿದೆ. ಸಿನಿಮಾ ಮಾಡಿಬಿಟ್ಟು KSR Dasu, ಇದು ನಮ್ಮ ಅಣ್ಣವ್ರದ್ದು ಕೆರಳಿ ಸಿಂಹ,
ಓಹೋ, ಪಟ್ರೆ ಬಾಯ್ ಪ್ರೊಡಕ್ಷನ್.
ಪಂಡರ್ಬಾಯಿ ಪ್ರೊಡಕ್ಷನು. ಅಲ್ಲಿ ಅದ್ರ ಮುಂಚೆ ಅಣ್ಣವ್ರನ್ನ ನೋಡಬೇಕು ಅಂತ ನಾವು ಟ್ರಸ್ಟ್ಪುರಂ ಎಲ್ಲ ಹೋಗಿದ್ವಿ ನಾವು ಇನ್ಸ್ಟಿಟ್ಯೂಟಲ್ಲಿದ್ದಾಗ.
ಈ ಸ್ಟೂಡೆಂಟ್ಸ್ ಎಲ್ಲ ನೀವೆಲ್ಲ
ಅವ್ರು ನೋಡಬೇಕು, ಸ್ಟೂಡೆಂಟ್ಸ್ ಎಲ್ಲ ಅವ್ರು ನೋಡಬೇಕು, ಕಣ್ಣ ಸ್ಟ್ರೈಟಾಗಿ ನೋಡಿಲ್ವಲ್ಲ ಅಂತ ಬಿಟ್ಟು ಭಾಳಷ್ಟು ಇದು ನೋಡಬೇಕು ಅಂತ ಆಸೆ ಇತ್ತು. ಬಟ್ ಅಲ್ಲಿ ಅಮೇರಿಕನ್ ಕಾನ್ಸುಲೇಟಲ್ಲಿ ಒಂದು ಸಿನಿಮಾ, ಇಂಗ್ಲೀಷ್ ಫಿಲಮ್, ಅದನ್ನು ನೋಡೋಕೆ ಬರ್ತಾರೆ ಅಂತ ನಮಗೆ ಅಲ್ಲಿಂದ ಭಾಳ ಹತ್ತಿರ, ನಮ್ಮ ಚೇಂಬರಿಂದ ಫಿಲ್ಮ್ ಎದುರುಗಡೆನೆ ಅಲ್ಲಿ ಬರ್ತಾರಂತ.
ಚೇಂಬರಿಂದ ಎದುರುಗಡೆ.
ಅಲ್ಲಿ ನಾವು ಹೋಗ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಅಣ್ಣವರು ಒಂದು ಪಂಚೆ ಶರ್ಟಲ್ಲಿ ಬಂದರು.
ಸಿಂಪಲಾಗಿ ಬಂದರು. ಎಲ್ಲ ಇದು ಮಾಡಿ, ಎಲ್ಲ ಕನ್ನಡದವ್ರು ಅಂತ.
ಸೊ ಶಿವಾಜಿ ರಾವು, ನೀವು ಎಲ್ಲ ಹೋಗ್ಬಿಟ್ಟು
ಎಲ್ಲ ಖುಷಿ. ಅವ್ರನ್ನ ಫಸ್ಟ್ ಟೈಮ್ ನೋಡಿ ಎಲ್ಲರೂ ನಾವು ಭಾಳ ಖುಷಿ, ತುಂಬ ಖುಷಿ ಆಗ್ಬಿಟ್ಟು ಸಿನಿಮಾ ಎಲ್ಲ ನೋಡಿದ್ವು. ಆಮೇಲೆ ಮಾತಾಡಿದ್ರು. ಸರಿ, ಅಲ್ಲಿ ಡ್ರೈವಿಂಗ್ ವುಡ್ಲ್ಯಾಂಡ್ಸ್ಗೆ ಹೋಗೋಣ ಬನ್ನಿ, ಅಲ್ಲಿ ಏನೋ ತಿಂಡಿ ತಿನ್ನಂತ ಕರೆದ್ರು. ಕರೆದುಬಿಟ್ಟು ಅಲ್ಲೆಲ್ಲ ಮಾತಾಡಿಸ್ಬಿಟ್ಟು ಇದು ಮಾಡಿಬಿಟ್ಟು ನೆಕ್ಸ್ಟು ಉದಯ್ ಶಂಕರ್ ಬ್ರದರು ದತ್ತರಾಜಿದ್ದು ನನಗೆ ಸಿನಿಮಾ, ಕೆರಳಿ ಸಿನಿಮಾ, ಪಂಡರೀಬಾಯಿ ಪ್ರೊಡಕ್ಷನು.
ಸಿನಿಮಾ, ಅದು ಕೆರಳಿದ ಸಿನಿಮಾ, ಪಂಡರೀಬಾಯಿ ಪ್ರೊಡಕ್ಷನ್.
ಅದನ್ನು ಆಮೇಲೆ ಪಾರ್ವತಮ್ಮ ರಾಜ್ಕುಮಾರ್ ಅದನ್ನು ಕಂಪ್ಲೀಟ್ ಮಾಡಿ ಇದು ಮಾಡಿದ್ರು. ಅವರು ಸ್ಟಾರ್ಟಿಂಗೆಲ್ಲ ಮಾಡಿದ್ರು, ಪಾರ್ವತಮ್ಮ ರಾಜ್ಕುಮಾರ್ ಅದನ್ನು ಫಿನಿಶ್ ಮಾಡಿ ಇದು ಮಾಡಿದ್ರು. ಅಲ್ಲಿ ಮೈಸೂರಲ್ಲಿ ಸೆಟ್ ಹಾಕಿದ್ವು ಪ್ರೀಮಿಯರ್ ಸ್ಟುಡಿಯೋದಲ್ಲಿ. ಇವರು ದತ್ತರಾಜದ ಡೈಲಾಗ್ ನನಗೆ ಕೊಟ್ಟರು. ಆ ಡೈಲಾಗ್ ನಾನು, ನೀವು ಅದು ಯಾವ ಥರ ಓದಿ, ನೀವು ಆ ಫೀಲಿಂಗಲ್ಲಿ ಓದಿ, ಇನ್ಸ್ಟಿಟ್ಯೂಟ್ನವರಲ್ಲ ಅಂದರು. ಅದನ್ನು ಓದ್ತಾ ಇದ್ದೆ, ಅಣ್ಣವರು ಮೇಕಪ್ ಮಾಡ್ತಾಯಿದ್ರು. ಯಾರದು ಹೊಸ ಹುಡುಗ, ಏನು ಭಾಳ ಡೈಲಾಗ್ ಚೆನ್ನಾಗಿ ಹೇಳ್ತಾ ಇದ್ದಾರಲ್ಲ, ಅವ್ರನ್ನ ಬರೋಕ್ಕೆ ಹೇಳಿ ಇಲ್ಲಿ ಅಂತಬಿಟ್ಟು ಹತ್ರ ಹೋದೆ. ಸರಿ, ಈ ಥರ ಇನ್ಸ್ಟಿಟ್ಯೂಟು ನಿಮ್ಮನ್ನು ನೋಡಿದ್ದೀನಿ ಸರ್. ಹಾಂ ಹಾಂ, ಇನ್ಸ್ಟಿಟ್ಯೂಟು ಏನು ಕಮ್ಮಿ ಇಲ್ಲ, ಭಾಳ ಚೆನ್ನಾಗಿ ಹೇಳ್ತಾರಲ್ಲ, ಫೀಲಿಂಗು ಡೈಲಾಗ್ ಓದ್ತಿರಲ್ಲ ಅಂತ ಬಿಟ್ಟು ಇದು ಮಾಡಿದ್ರು. ಆ ಸಿನಿಮಾ ಆಯಿತು. ಆ ಸಿನಿಮಾ ಮುಗಿದ ಕೂಡಲೇ ನೆಕ್ಸ್ಟು ಡೈರೆಕ್ಟ್ರ್ ಚೇಂಜು. ಇವರು ಇದರಲ್ಲಿ ಬೇರೆ ಅವರ ಅಸಿಸ್ಟೆಂಟ್ಸ್, ಅವರ ಅಸೋಸಿಯೇಟ್ಸ್ ಎಲ್ಲ ಇರ್ತಾರೆ. ಬಟ್ ನೆಕ್ಸ್ಟ್ ಇನ್ನೇನು ಮಾಡಬೇಕು ಅಂತ ಪುನಃ ಮೆಡ್ರಾಸು ಮೆಡ್ರಾಸು ಬ್ಯಾಂಗ್ಳೂರು ಬ್ಯಾಂಗ್ಳೂರು ಮೆಡ್ರಾಸು ಈ ಥರ.
ಸೊ ಅವೆರಡರ ಮಧ್ಯೆ ಓಡಾಟ ನಡೀತಾ ಇತ್ತು, ಹೊಟ್ಟೆಪಾಡು.
ಓಡಾಟ. ಹಾಂ ಹೌದು. ಈ ಟಿ ರಾಜೇಂದ್ರು ರಜನಿಕಾಂತ್ ಫ್ಯಾನು. ಆ ಟೀಚರ್ ಗುರುಪಾದ ಅಂತ ಬಿಟ್ಟು ಕನ್ನಡ ಪ್ರೊಡ್ಯೂಸರ್,
ಗೊತ್ತು, ಗುರುಪಾದ ಅಂತ ವಿಜಯ ಭಾಸ್ಕರ್ಗೆ
ಅಸೋಸಿಯೇಟ್, ಹೌದು, ಕಂಪೋಸಿಂಗ್ ಎಲ್ಲ ಅರೇಂಜ್ ಮಾಡ್ತಾಯಿದ್ರು ಗುರುಪಾದ ಅಂತ ಬಿಟ್ಟು.
ಕಂಪೋಸಿಂಗ್ ಎಲ್ಲ ಅರೇಂಜ್ ಮಾಡ್ತಿದ್ದ ಅವನು, ಮ್ಯೂಸಿಕ್ ಅರೇಂಜರ್ ಅವನು. ಸೊ ನನಗೆ ನನ್ನ ಎಲ್ಲ ಫಿಲ್ಮ್ಗಳಿಗೂ ಅವನು one of the music arranger.
ಅವ್ರದ್ದು ಪರಿಚಯ ಆಯಿತು. ಹಾಂ, ಅವರು ಇದು ಮಾಡಿದ್ರು. ಟಿ ರಾಜ ಗುರುಪಾದ ಟಿ ರಾಜನಿಗೆ ಇಂಟ್ರಡ್ಯೂಸ್ ಮಾಡಿದ್ರು. ಮಾಡಿ, ಓ ರಜನಿ, ಆಗ ರಜನಿ ಒಂದು ಲೆವೆಲ್ ಹೆಸರು ಬರ್ತಾ ಇದ್ದಾರೆ. ಓ ಅವ್ರ ಪಿಕ್ಚರ್ ನೋಡಿದ್ರೆ ರಜನಿ ಫ್ರೆಂಡಾ, ಹಾಂ ಹಂಗೆ ಹಂಗೆ ಅಂತ ಬಿಟ್ಟು ನಾವು ಅವರು ಒಂದೇ ರೂಮಲ್ಲಿದ್ವು. ಆ ಸಿನಿಮಾ ಅಸಿಸ್ಟೆಂಟಾಗಿ ಮಾಡಿದೆ. ಆವಾಗ ರಾಜೀವಿಗೆ ಯಾವುದೂ ಚಾನ್ಸ್ ಇಲ್ಲ. ನಮ್ಮ ರಾಜೀವಿಗೆ, ನಮ್ಮ ಜನ್ಮ ಜೋಡಿಲಿ ಮಾಡಿದಾರಲ್ಲ ರಾಜೀವ್ಗೆ ಏನು ಮಾಡಿದೆ, ಈ ಥರ ನಮ್ಮ ಇನ್ಸ್ಟಿಟ್ಯೂಟ್ ಹುಡುಗ ಈ ಥರ ನಮ್ಮ ಜೊತೆ ಓದೋನು, ತಮಿಳ್ ಚೆನ್ನಾಗಿ ಮಾತಾಡ್ತಾನೆ, ಸರಿ ಕರ್ಸು ಅಂದರು ಟಿ ರಾಜೇಂದ್ರು.
ರಾಜೀವ್.
ಇಮಿಡಿಯೇಟ್ ರಾಜೀವ್ ಇಂಟ್ರಡ್ಯೂಸ್ ಮಾಡಿ ಅದರಲ್ಲಿ ಒಂದು ಒಳ್ಳೆ ವಿಲನ್ ರೋಲ್ ಸಿಕ್ಬಿಡ್ತು ರಾಜೀವ್.
ಸೊ ಅವರು ಇನ್ಸ್ಟಿಟ್ಯೂಟಿಂದ ಬಂದವರು ರಾಜೀವ್ ಕೂಡ.
ಓ ಇನ್ಸ್ಟಿಟ್ಯೂಟಿಂದ ಬಂದವರು.
ಸೊ ಹಾಗಾಗಿ ರಾಜೀವ್ ಕೂಡ ಆಗಲೇ ನಿಮ್ಮ ಜೊತೆಯಲ್ಲಿ ವರ್ಕ್ ಮಾಡಿದ್ರು ಇದರಲ್ಲಿ.
ಹೌದು ಹೌದು. ಆಮೇಲೆ ಪ್ರದೀಪ್ ಶಕ್ತಿ ಅಂತ ಬಿಟ್ಟು ಅವರು ಕಮಲ್ ಹಾಸನ್ ಇದು ನಾಯಕನ್ ಇದರಲ್ಲಿ ಅವರು ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದಾರೆ.
ಸೊ ಆಲ್ಮೋಸ್ಟ್ ಎಲ್ಲರೂ ಇನ್ಸ್ಟಿಟ್ಯೂಟಲ್ಲಿ ಇದ್ದವರು ಅಷ್ಟು ಜನ ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ಈಗ ಆ್ಯಕ್ಟಿಂಗು ಇನ್ನವನು
ಹೌದು. ಅಲ್ಲಿ ಒಂದು ಯಾವ ಥರ ನಾವು ಬೆಳೆದ್ವಿ ಅಂದರೆ, ಕನ್ನಡ ಮಾತ್ರ ಒಂದು ಲ್ಯಾಂಗ್ವೇಜ್ ಅಂತ ನಾವು ಬೆಳೆದಿಲ್ಲ. ನಾವು ಕನ್ನಡದವರು ತಮಿಳ್ನವರು ಫ್ರೆಂಡು, ಕನ್ನಡದವರು ಫ್ರೆಂಡು, ಮಲಯಾಳಮು ಫ್ರೆಂಡು.
ತೆಲುಗಿನವರು.
ಶ್ರೀನಿವಾಸನ್ ಅಂತ ಒಬ್ಬ ಟಾಪ್ ಡೈರೆಕ್ಟರ್ ಆದರು ಅವರು ಮಲಯಾಳಮಲ್ಲಿ, ಶ್ರೀನಿವಾಸನ್ ಅಂತ ಅವರು ಅಲ್ಲಿ ಅದೇ ಇನ್ಸ್ಟಿಟ್ಯೂಟ್ ಅವರು. ಈ ಥರ ಇದು ಮಾಡಿಕೊಂಡು.
ಸೊ ಕನ್ನಡದಕ್ಕೆ ಕಂಟಿನ್ಯೂಸ್ ಆಗಿ ಬಂದಿದ್ದು ಯಾವಾಗ?
ಕನ್ನಡದ ಕಂಟಿನ್ಯೂಸ್ ಬಂದಿದ್ದು ನೆಕ್ಸ್ಟು ಜೀವನ ಚೈತ್ರದಿಂದ ನಾನು ಕಂಟಿನ್ಯೂಸ್ ಆಗಿದ್ದು. ಜೀವನ ಚೈತ್ರ, ಜೀವನ ಚೈತ್ರದಿಂದ ಮುಂಚೆ ಸಾರಿ, ಶಂಕರ್ನಾಗದು ಇದು ಅಬ್ಬಯ್ಯನಾಡ್ದು.
ಜೀವನ ಚೈತ್ರ. ಅಭಯನಾಡು ಪ್ರೊಡಕ್ಷನ್.
ಪ್ರೊಡಕ್ಷನು ತಾಯಿ ಕನಸು. ಅಬ್ಬಯ್ಯನಾಡು ಅಲ್ಲಿ ಮೆಡ್ರಾಸಲ್ಲಿ ಇದ್ದರು.
ತಾಯಿ ಕನಸು.
ಆವಾಗ ನನ್ನ ನೋಡಿದ್ರು, ಈ ಥರ ಒಂದು ವರ್ಕ್ ಮಾಡಿ ನೀವು ನನ್ನ ಪಿಕ್ಚರ್ಗೆ ಅಂತ ಹೇಳಿದ್ರು. ಅವರು ಇದು ಮಾಡಿ ಅದು ವರ್ಕ್ ಮಾಡಿದೆ, ಅಬ್ಬಯ್ಯನಾಡು ಪಿಕ್ಚರ್ ವರ್ಕ್ ಮಾಡಿದೆ. ಅದು ವಿಜಯ ರೆಡ್ಡಿ ವರ್ಕ್ ಮಾಡಿದೆ. ಶಂಕರ್ನಾಗ್ ಆಗುವಾಗ ಒಂಥರ ಭಾಳ ಒಳ್ಳೆ ಒಳ್ಳೆ ಭಾಳ ಒಳ್ಳೆ ವ್ಯಕ್ತಿ ಶಂಕರ್ನಾಗ್.
ಜೋವಿಯಲ್ ಮ್ಯಾನ್.
ಅವ್ರು ಇವತ್ತಿದ್ದಿದ್ರೆ ಕನ್ನಡ ಇಂಡಸ್ಟ್ರಿ.
ಸೊ ತಾಯಿಯ ಕನಸು ನಂತರ ನೀವು ಬಂದಿದ್ದು ಜೀವನ ಚೈತ್ರಕ್ಕೆ.
ಜೀವನ ಚಿತ್ರಕ್ಕೆ ಬಂದಿದ್ದು.
ಅದರಲ್ಲಿ ಅಸೋಸಿಯೇಟ್ ಆಗಿ ಅವರಿಗೆ ದೊರೆ ಭಗವಾನ್.
ಹೌದು, ದೊರೆ ಭಗವಾನಿ. ಅದೇನು ಅಂದರೆ ಬಂಗಾರಪ್ಪ ಅವರು ಅಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಬಂದಾಗ ಅಮ್ಮವರು ಕೇಳಿದ್ರು, ಅವರು ಸದಾನಂದ ಅಂತ ಬಿಟ್ಟು ಇದು ಮಾಡಿ ಕೇಳಿದ್ರು.
ಮೈಸೂರು.
ಹೌದು, ಅವರು ಈ ಥರ ಒಂದು ಇದು, ನೀನು ಸಿನಿಮಾ ಮಾಡ್ತೀಯ ಈ ಥರ ನೋಡ್ತೀನಿ ನಾನು, ಈ ಥರ ಪಾಸ್ಪೋರ್ಟು ಇದೆಲ್ಲ ಇದು ಮಾಡ್ತಾಯಿದ್ದೀನಿ, ಒಂದು ಟ್ರಾವೆಲ್ ಏಜೆನ್ಸಿ ಮಾಡ್ಕೊಂಡಿದ್ದೀನಿ, ಫಾರಿನ್ಗೆಲ್ಲ ಈ ಥರ ಹೋಗೋದು. ಹಾಂ ಸರಿ, ಏನೋ ಮಾಡ್ತಾಯಿದ್ದೆ, ವೆರಿ ಗುಡ್, ಈ ಪಿಕ್ಚರ್ ಬಂದು ವರ್ಕ್ ಮಾಡು ಅಂತ ಹೇಳಿದ್ರು. ಬಂದೆ ನಾನು.
ಅಲ್ಲಿಂದ ಆಚೆಗೆ ನೀವು ಜೀವನ ಚೈತ್ರ ಮುಗಿಯುತ್ತಿದ್ದಂಗೆ ನನ್ನ ಆಕಸ್ಮಿಕ ಪ್ರಾರಂಭ ಆಯಿತು.
ಆಕಸ್ಮಿಕ ಆ ಜೀವನ ಚಿತ್ರದಲ್ಲಿ
ಆಕಸ್ಮಿಕಕ್ಕೆ ಅಮ್ಮ ಮೊದಲೇ ಹೇಳಿಬಿಟ್ರು, ನೋಡಪ್ಪ ನಾವೊಬ್ಬರು ಅಸೋಸಿಯೇಟ್ ಇರ್ತಾನೆ ನಮ್ಮ ಜೊತೆಗೆ, ನಮ್ಮ ಕಡೆಯಿಂದ ಒಬ್ಬ ಇರ್ತಾನೆ ಅಂತ.
ಹಾಂ
ನಾ ಹೇಳಿದೆ, ಎಲ್ಲಿ ಯಾರು ಬೇಕಾದರೂ ಕೊಡಿ, ನನಗೇನಾಗಬೇಕು, ನನ್ನ ಕೆಲಸಕ್ಕೆ ಸಹಕಾರಿಯಾಗಿದ್ದರೆ ಅಷ್ಟೇ ಮುಗೀತು.
ಅದೇನಂದರೆ ನಿಮ್ಮ ಇದು ಭಾಳ ಇಷ್ಟ ಆಗಿದೆ. ಯಾಕೆ ಅಂತ ಹೇಳಿದರೆ ನಿಮ್ಮ ಟೀಮ್ ವರ್ಕ್ ಅದು ಭಾಳ. ಈಗ ಆ್ಯಸ್ ಅ ಡೈರೆಕ್ಟರು ಅದು ಎಲ್ರಿಗೂ ಒಂದು ವರ್ಕ್ ಮಾಡುವವ್ರಿಗೆ ಎಲ್ರಿಗೂ ಆ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಒಂದು ಟೀಮ್ ವರ್ಕ್ ಆಗಬೇಕು ಅಂತ ಕನ್ನಡದಲ್ಲಿ I think Nagabharana ಒಬ್ಬರೇ ಅಂತ ನನಗೆ.
ಹಾಗೇನಿಲ್ಲ.
ಡೆಫಿನೆಟ್ಲಿ ಆ ಟೀಮ್ ವರ್ಕ್ ಭಾಳ ಇಂಪಾರ್ಟೆಂಟ್. ಪ್ರತಿಯೊಬ್ಬನಿಗೂ ಕೂಡ ಅವ್ನಿಗೆ ಗೊತ್ತಿರುತ್ತೆ. ನೀವು ಆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಪ್ರತಿಯೊಬ್ಬ ಅಸಿಸ್ಟೆಂಟ್ಸ್ಗೆ ಕೊಟ್ಟಿರೋದ್ರಿಂದ, ಇದು ಈ ಶಾಟು, ಈ ಇದರಲ್ಲಿ ಆ ಶಾಟು, ಇದು ಹಿಂಗೆ ಬರುತ್ತೆ, ಇದು ಏಟಿಂಗಲ್ಲಿ ಹಿಂಗೆ ಬರುತ್ತೆ, ಈ ಥರ ಒಂದು ಅವರು ಬೆಳೀತಾರೆ ನಿಮ್ಮ ಜೊತೆಗೆ.
ಹೌದು, ನನಗೆ ನನ್ನ ಡೈರೆಕ್ಷನ್ ಟೀಮ್ ಇದೆಯಲ್ಲ, ಅದಕ್ಕೆ ಪೂರ್ತಿ ಸ್ಕ್ರಿಪ್ಟ್ ಗೊತ್ತಿರಬೇಕು, ಮತ್ತು ಯಾವತ್ತು ಏನು ಮಾಡ್ತೀವಿ ಗೊತ್ತಿರಬೇಕು, ಮತ್ತು ನಾವು ಏನು ಮಾಡ್ಲಿಕ್ಕೆ ಹೊರಟಿದ್ದೀವಿ ಅನ್ನೋದ್ರ ಐಡಿಯಾ ಇರಬೇಕು.
ಹೌದು, ಗೊತ್ತಿರಬೇಕು.
ಹಾಗಾಗಿ ನಾನು ಇಡೀ ನನ್ನ ಡೈರೆಕ್ಷನ್ ತಂಡ ಅಷ್ಟೇ ಅಲ್ಲ, ಕ್ಯಾಮ್ರಾಮನ್ ಅಸಿಸ್ಟೆಂಟ್ಗಳಿಗೂ ಗೊತ್ತಿರಬೇಕು, ಎಡಿಟರ್ಗಂತೂ ಆಫ್ಟರ್ the shooting ಪೂರ್ತಿಯಾಗಿ ಕತೆ ಗೊತ್ತಿರಬೇಕು, ಸೊ ಆರ್ಟ್ ಡೈರೆಕ್ಟರ್ಗಳಿಗಂತೂ ಚೆನ್ನಾಗಿ ಗೊತ್ತಿರಬೇಕು. ಈ ರೀತಿ ನನ್ನ ಇಡೀ ತಂಡಕ್ಕೆ ಸ್ಕ್ರಿಪ್ಟ್ ರೀಡಿಂಗ್ ಅನ್ನೋದೇ ಒಂದು ದೊಡ್ಡ ಇದು. ನಾನು ಯಾವಾಗಲೂ ಕೊಡ್ತಿದ್ದೆ ಅದನ್ನು, ಈಗಲೂ ಅದನ್ನು ಮಾಡ್ತೀನಿ.
ಹೌದು, ಅದು
ಎಲ್ಲರನ್ನೂ ಕುಳಿಸ್ಬಿಟ್ಟು ಅವರನ್ನು ಸ್ಕ್ರಿಪ್ಟ್ ರೀಡಿಂಗ್ ಮಾಡ್ತೀನಿ. ಯಾರೋ ಸಾರ್ ಏನು ಸಾರ್ ಇದು ಹಿಂಗಿದೆ ಅಂತ ಹೇಳಿದ್ರೆ, ಹೌದಪ್ಪ ಸರಿ ತಾಳು ಅಂತೇಳಿ ಅವನಿಗೆ ಆನ್ಸರ್ ಮಾಡಿ ಅವನ ಪ್ರಶ್ನೆಗೆ ಉತ್ತರ ಕೊಟ್ಟು ಅದನ್ನು ಜಸ್ಟಿಫೈ ಮಾಡದೇ ಇದ್ದರೆ, ನಾನು ಇವನಿಗೆ ಜಸ್ಟಿಫೈ ಮಾಡದೇ ಇದ್ದರೆ ಇನ್ನು ಪಬ್ಲಿಕ್ಕಿಗೆ ಹೆಂಗೆ ಜಸ್ಟಿಫೈ ಮಾಡೋಕ್ಕಾಗತ್ತೆ? ಸೊ ಆ ರೀತಿಯಲ್ಲಿ ಪ್ರತಿಯೊಬ್ಬರೂ ನಮ್ಮ ಟೀಮ್ ವರ್ಕಲ್ಲಿ ಇಡೀ ಟೀಮ್ ಒಪ್ಕೊಂಡ್ರೆ ಮಾತ್ರ ಸಿನಿಮಾ ಆಗುತ್ತೆ.
ಖಂಡಿತ. ಅದರಲ್ಲಿ ನನಗೆ ಇಷ್ಟ ಆಗಿದ್ದು ನಿಮ್ಮ ಥರ ಅಂದರೆ ನೀವು ನಿಮಗೆ ಈ ಥರನೂ ಹೇಳ್ಬೋದು ಕನ್ನಡದ ಭಾಗ್ಯರಾಜು ಅಂತ. ಯಾಕೆ ಅಂತೇಳಿ ಭಾಗ್ಯರಾಜ್ ಅವರು top stars, super stars Rajinikanth, Kamal Haasan ಇದ್ದಾಗಲೂ ಕೂಡ ಅವರು ಅಸಿಸ್ಟೆಂಟ್ ಇಟ್ಟುಕೊಂಡು ನಾನು ತಿಳ್ಕೊಂಡಿದ್ದೀನಿ. ಅವ್ರಿಗೊಂದು 7-8 ಅಸಿಸ್ಟೆಂಟ್ಸ್ ಇರೋರು.
ಹ್ಞೂ ಹ್ಞೂ
ಅವರು ಏನು ಅವ್ರ ಕೆಲಸ ಇಷ್ಟೇ, ಆ ಸಿನಿಮಾ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಯ್ತು ಅಂದರೆ ಅವ್ರು ಹೋಗಿ ಸಿನಿಮಾ ನೋಡ್ಬಿಟ್ಟು ಎಲ್ಲಿ ಜನ ನಗ್ತಾರೆ, ಎಲ್ಲಿ ಕ್ಲ್ಯಾಪ್ಸ್ ಹೊಡಿತಾರೆ, ಎಲ್ಲಿ ವಿಸಿಲ್ ಹೊಡಿತಾರೆ ಅಷ್ಟೇ ನೋಟ್ ಮಾಡ್ಕೊಂಡು ಆ ಸೀನ್ ಏನು ಅಂತ ಬಿಟ್ಟು ಬಂದು ಇದು ಮಾಡಬೇಕು.
ಇವ್ರಿಗೆ ಹೇಳೋದು
ಆ ಥರ ಭಾಗ್ಯರಾಜ್ ಅವರು ಆ ಸ್ಕ್ರಿಪ್ಟ್ ಮಾಡಿಬಿಡ್ತು. ಆ ಸ್ಕ್ರಿಪ್ಟ್ ಮಾಡಿಬಿಟ್ಟು ಆ ಥರ ಒಂದು ಇನ್ಸಿಡೆಂಟ್ ತಗೊಂಬಂದು ಅದನ್ನು ಸಕ್ಸಸ್ ಕೊಡುವ ಈ ಸೂಪರ್ ಸ್ಟಾರ್ ಎದುರುಗಳು ಕೂಡ ಭಾಗ್ಯರಾಜ್ ಅವರು.
ಸ್ಕ್ರಿಪ್ಟ್ ಮಾಡೋರು.
I think ಆ ಥರ ವೇ ನೋಡಿದ್ದು ನಾನು ನಿಮ್ಮ ಹತ್ರ ಮಾತ್ರ ಅಂತ ಕಾಣುತ್ತೆ. ಆ ಟೀಮ್ ವರ್ಕ್.
ನಮ್ಮ ಪ್ರಾಜೆಕ್ಟಲ್ಲಿ ಹೆಂಗೆ ಅಂತಂದರೆ, ನಮ್ಮ ಇಡೀ ಕತೆ ನಮ್ಮದು ಯಾವಾಗಲೂ ಕಾದಂಬರಿ ಅಥವಾ ಸಾಹಿತ್ಯದಿಂದ ಆಧಾರಿತವಾಗಿರೋದು. ಆಕಸ್ಮಿಕ ಕೂಡ ಕಾದಂಬರಿಯಿಂದ ಆಗಿದ್ದು, ಆಮೇಲೆ ಜನ್ಮದ ಜೋಡಿ ಮಾಡಿದಾಗಲೂ ಅದು ಕಾದಂಬರಿಯಿಂದ ಆರಂಭವಾದದ್ದು. ಸೊ ಹೀಗಾಗಿ ಈ ಕಾದಂಬರಿ ಮತ್ತು ಸಾಹಿತ್ಯ ಓದ್ಕೊಂಡವರಿದ್ರಂತೂ ನನಗೆ ಭಾಳ ಸಲೀಸಾಗ್ತಾಯಿತ್ತು. ಅವರಿಗೆ ಮೊದಲು ಕಾದಂಬರಿ ಓದ್ರಪ್ಪ, ಆಮೇಲೆ ಇದನ್ನು ಸಿನಿಮಾ ಹೆಂಗೆ ಮಾಡ್ತೀವಿ ಅಂತ ನಾನು ಹೇಳ್ತೀನಿ ಅಂತ ಹೇಳಿ ಆಮೇಲೆ ಹೇಳೋದು ಇತ್ಯಾದಿ ಎಲ್ಲ ನಡೀತಾ ಇತ್ತು. ಸೊ ಆ ದೃಷ್ಟಿಯಲ್ಲಿ ಆಕಸ್ಮಿಕಕ್ಕೆ ನೀವು ಬಂದಾಗ ನಿಮಗೆ ನಾನು ಈ ಟೀಮ್ ವರ್ಕ್ ಅನ್ನೋದೊಂದು, ಅದರ ಜೊತೆಯಲ್ಲಿ ನೀವು ಆಲ್ರೆಡಿ ರಾಜ್ಕುಮಾರ್ ಜೊತೆ ಕೆಲಸ ಮಾಡಿದ್ರಿ.
ಹಾಂ ಹಾಂ
ಹಾಗಾಗಿ ನನ್ನ ಜೊತೆ ಮತ್ತು ರಾಜ್ಕುಮಾರ್ ಜೊತೆ ಎಗೇನ್ ಆಕಸ್ಮಿಕದಲ್ಲಿ ಮಾಡುವಾಗ ನಿಮಗೇನು ಅನ್ನಿಸ್ತು, ಯಾವ್ಯಾವ್ದು ಹೈಲೈಟ್ಗಳಾಯಿತು?
ಹಾಂ
ಫಾರ್ ಎಕ್ಸಾಂಪಲ್, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಆ ಹಾಡನ್ನು 2 ದಿವಸದಲ್ಲಿ ಶೂಟ್ ಮಾಡಿದ್ವಿ ನಾವು ಹುಬ್ಬಳ್ಳಿಯಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ಅದರ ಬಗ್ಗೆ ನಿಮ್ಮ ಯಾಕೆ ನೀವು ಭಾಳ ಸ್ಟಬರ್ನಾಗಿ ಕೇಳ್ತಾ ಇದ್ರಿ, ಇಲ್ಲ ಅಮ್ಮಂಗೆ ಹೇಳ್ತಾ ಇದ್ರಿ ನೀವು, ಇಲ್ಲ ಇಲ್ಲ ಮಾಡೋದಿದ್ರೆ ಹುಬ್ಳಿಲೇ ಮಾಡ್ಬೇಕು ಇದನ್ನು ಅಂತ.
ಅದು ಹಂಸಲೇಖ ಅವರು ಅದನ್ನು ಹೌದು,
2 ತಿಂಗಳು ಕಾದ್ವಿ ಅದಕ್ಕೆ.
ಯಾಕಂದರೆ ಅದಕ್ಕೆ ಅದು ಕೇಳ್ತಾ ಇದೆ ಆ ಥರ ಲೊಕೇಶನ್ ಹುಟ್ಟಿದ್ರೆ. ಈಗ ರಾಜ್ಕುಮಾರ್ ಅಂದರೆ ಕನ್ನಡದ ಕಿಂಗ್ ಅವರು. ಆ ಕನ್ನಡ ರಾಜ್ಕುಮಾರ್ ಇದ್ದಾಗಲೇ ಅದೊಂದು ಒಂದು ಇದೇ ಬೇರೆ ಇತ್ತು, ಒಂದು ಅದಕ್ಕೊಂದು ರೆಸ್ಪೆಕ್ಟೇ ಬೇರೆ ಇತ್ತು. ಬಟ್ ಅದನ್ನು ಒಂದು ಚಿಕ್ಕ ಲೊಕೇಶನ್ ಮಾಡೋಕ್ಕಾಗಲ್ಲ. ಅದನ್ನು ನೀವು ಭಾಳಷ್ಟು ಫೈಟ್ ಮಾಡಿದ್ರಿ, ನಾವು ನಿಮಗೆ ಸಪೋರ್ಟ್ ಮಾಡೋದು. ಅದು ಇವತ್ತು ಕೂಡ ಅದು ಅದು ಹಾಡು ಹೌದು, ಮಾಸ್ಟರ್ ಪೀಸ್ ಅದು ಖಂಡಿತವಾಗಿ.
ಮಾಸ್ಟರ್ ಪೀಸ್.
ಆ ಜನ ಅವತ್ತು ಸಹ ಸರ್ಕಲಲ್ಲಿ ಸೇರಿರೋದು, ಅಯ್ಯಬ್ಬ, ಎರಡೇ ಕ್ಯಾಮ್ರಾ, ಏನು ಜನ ಸೇರಿದ್ರು, ಏನು ಕ್ಲ್ಯಾಪ್ಸು, ಏನು ಖುಷಿ ಅವರಿಗೆ, ಏನು ಇದು ಆ ಹಾಡು ಶೂಟಿಂಗ್ ಮಾಡ್ತಾ ಇರುವಾಗಲೇ ಆ ಖುಷಿ ಜನಗಳಿಗೆ, ಇದು ವೈಭವ ಅಲ್ಲಿಯೇ ಶೂಟಿಂಗಲ್ಲೇ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಹೆಂಗಿದ್ರು ಜನ ಅಲ್ಲಿ. ಆಮೇಲೆ 2 ಕ್ಯಾಮ್ರಾ, 2 ದಿವಸ, ಆ ವೈಬ್ ಅಲ್ಲೇ ಶುರುವಾಗಿತ್ತು. ಸೊ ಆಕಸ್ಮಿಕದ ನಂತರ ನಾವು ಶುರು ಮಾಡಿದ್ದು ಜನ್ಮದ ಜೋಡಿ.
ಹೌದು,
ಸೊ 93ನಲ್ಲಿ ನಾವು ಇದನ್ನು ಮುಗಿಸಿದ್ವಿ.
96
92, 93ನಲ್ಲಿ ಆಕಸ್ಮಿಕ ಮುಗಿಸಿದ್ವಿ.
ಆಕಸ್ಮಿಕ.
ಅದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದೀನಿ ನಾನು, ಬೇರೆ ಬೇರೆಯವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ.